Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇದ್ದೀವಿ. ಈಗ ಆಲ್ರೆಡಿ ನಾವು ಟೆಂಪಲ್ ಹತ್ರ ಇದ್ದೀವಿ. ಈಗ ಆಲ್ಮೋಸ್ಟ್ ಟೈಮು ಫೈವ್ ತರ್ಟಿ ಆಗಿದೆ. ಪೂಜೆ ಸಾಮಾನೆಲ್ಲ ತಗೊಂಡು ದೇವರ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೊರಟ್ವಿ. ಆದರೆ ಈಗ ಚಿನ್ನದ ತೇರನ್ನ ಎಳಿತಾ ಇದ್ದಾರೆ. ಹಾಗಾಗಿ ಚಿನ್ನದ ತೇರನ್ನ ನೋಡಿಕೊಂಡು ಆಮೇಲೆ ದೇವರ ದರ್ಶನ ಮಾಡೋದಕ್ಕೆ ಹೋಗೋಣ ಅಂತ ಅನ್ಕೊಂಡ್ವಿ. ನನ್ನ ಮಗ ಈಗ ಆನೆ ನೋಡಬೇಕು ಅಂತ ತುಂಬಾನೇ ಆಸೆ ಪಡ್ತಿದ್ನು. ಹಾಗಾಗಿ ದೇವಸ್ಥಾನದ ಆನೆಯನ್ನ ನೋಡೋದಕ್ಕೆ ಅಂತ ಬಂದ್ವಿ ಇಲ್ಲಿಗೆ. ನನ್ನ ಮಗ ಅಂತೂ ಆನೆನ ನೋಡಿ ತುಂಬಾನೇ ಖುಷಿ ಆಗ್ಬಿಟ್ಟಿದ್ನು. ಆ ಜಾಗದಿಂದ ಬರೋದಕ್ಕೆ ರೆಡಿ ಇರಲಿಲ್ಲ ಅವನು. ಹಾಗೋ ಹೀಗೋ ಮಾಡಿ ದೇವಸ್ಥಾನದ ಹತ್ರ ಕರ್ಕೊಂಡು ಬಂದ್ವಿ. ದೇವಸ್ಥಾನದ ಸುತ್ತಲೂ ಕೂಡ ಮಾದಪ್ಪನ ಮೆರವಣಿಗೆ ನಡೀತಾ ಇತ್ತು. ಹಾಗೇನೆ ಕೆಲವು ಭಕ್ತರು ಪಂಜಿನ ಸೇವೆಯನ್ನ ಮಾಡ್ತಾ ಇದ್ರು. ಇದೆಲ್ಲ ನೋಡೋದಕ್ಕೆ ಒಂದ್ ರೀತಿ ತುಂಬಾನೇ ಖುಷಿ ಕೊಡ್ತಾ ಇತ್ತು.
ಈಗ
ಈಗ ಚಿನ್ನದ ತೇರಿನಲ್ಲಿ ಮಾದಪ್ಪನ ಮೆರವಣಿಗೆ ಮಾಡೋದಕ್ಕೆ ದೇವಸ್ಥಾನದ ಪೂಜಾರಿಗಳು ಅದರ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು. ಮಾದಪ್ಪನ ಬೆಟ್ಟದಲ್ಲಿ ಪ್ರತಿದಿನ ಸಂಜೆ ಆರು ಮೂವತ್ತಕ್ಕೆ ಚಿನ್ನದ ತೇರಿನಲ್ಲಿ ಮಾದಪ್ಪನ ಮೆರವಣಿಗೆಯನ್ನ ಮಾಡ್ತಾರೆ. ಇದನ್ನ ನೋಡೋದಕ್ಕೆ ಬಹಳಷ್ಟು ಕಡೆಗಳಿಂದ ಜನ ಬಂದು ಇಲ್ಲಿ ಸೇರಿರ್ತಾರೆ.
ಕೆಲವು
ಭಕ್ತರು ಮಾದಪ್ಪನ ಚಿನ್ನದ ತೇರಿನ ಸೇವೆಯನ್ನ ಮಾಡಿಸ್ತೀವಿ ಅಂತ ಹೇಳಿ ಹರಕೆಯನ್ನ ಮಾಡ್ಕೊಂಡಿರ್ತಾರೆ. ಅಂತಹ ಭಕ್ತರು ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಮೂರು ಸಾವಿರದ ಒಂದು ರೂಪಾಯಿನ ಪೇ ಮಾಡಿ ಅವರು ಚಿನ್ನದ ತೇರಿನಲ್ಲಿ ಮಾದಪ್ಪನ ಮೆರವಣಿಗೆಯನ್ನ ಕೂಡ ಮಾಡಿಸ್ತಾರೆ.
ದೇವ
ಮಲೆ ಮಹದೇಶ್ವರ ಬೆಟ್ಟವು ಮೈಸೂರಿನಿಂದ ನೂರ ಐವತ್ತು ಕಿಲೋಮೀಟರ್ ಹತ್ತಿರದಲ್ಲಿ ಇದೆ. ಹಾಗೆಯೇ ಬೆಂಗಳೂರಿನಿಂದ ಇನ್ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ male mahadeshwara betta chamarajnagar ಜಿಲ್ಲೆಯ ಹನೂರು ತಾಲೂಕಿನಲ್ಲಿರುವ ಒಂದು ಪವಿತ್ರ ಸ್ಥಳವಾಗಿದೆ. Mysore ಹಾಗೂ ಬೆಂಗಳೂರಿನಿಂದ ಮಹದೇಶ್ವರ ಬೆಟ್ಟಕ್ಕೆ ಸಾಕಷ್ಟು ಬಸ್ ಫೆಸಿಲಿಟೀಸ್ ಕೂಡ ಇದೆ. ಸುಮಾರು ಆರ್ನೂರು ವರ್ಷಗಳ ಹಿಂದೆ ಶ್ರೀ ಮಹದೇಶ್ವರ ಸ್ವಾಮಿಯು ತಪಸ್ಸು ಮಾಡಲು ಇಲ್ಲಿಗೆ ಬಂದಿದ್ದರು ಮತ್ತು ಅವರು ದೇವಾಲಯದ ಗರ್ಭಗುಡಿಯಲ್ಲಿ ಲಿಂಗದ ರೂಪದಲ್ಲಿ ಈಗಲೂ ಕೂಡ ತಪಸ್ಸು ಮಾಡುತ್ತಿದ್ದಾರೆ ಎಂದು ನಂಬಲಾಗಿದೆ. ಈಗ ಚಿನ್ನದ ತೇರಿನಲ್ಲಿ ಮಾದಪ್ಪನ ಮೆರವಣಿಗೆ ಸ್ಟಾರ್ಟ್ ಆಯಿತು. ಇದನ್ನ ನೋಡೋದಕ್ಕೆ ಇಲ್ಲಿ ಸಾವಿರಾರು ಮಂದಿ ಭಕ್ತರು ಬಂದಿದ್ದಾರೆ. ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ನಮ್ಗಿನ್ನೂ ಟೈಮ್ ಇದ್ದಿದ್ರಿಂದ ನಾವು ದೇವಸ್ಥಾನದ ಪಕ್ಕದಲ್ಲೇ ಇರುವ ದರ್ಪಣ ಮಂದಿರಕ್ಕೆ ಬಂದಿದ್ದೀವಿ.
ಈ ದರ್ಪಣ ಮಂದಿರದ ಸ್ಪೆಷಾಲಿಟಿ ಏನಪ್ಪಾ ಅಂದರೆ, ಇಲ್ಲಿ ಮಿರರ್ಗಳನ್ನ ಜೋಡಿಸಿದ್ದಾರೆ. ಮಿರರಲ್ಲಿ ನಮ್ಮ ರಿಫ್ಲೆಕ್ಷನ್ ಬರೋ ಹಾಗೆ ಇಲ್ಲಿ ಫೋಟೋಸ್ಗಳನ್ನು ನಮಗೆ ತೆಕ್ಕೊಡ್ತಾರೆ. ಹಾಗೇನೆ ಇದ್ರೊಳಗಡೆ ಮಹದೇಶ್ವರ ಸ್ವಾಮಿಯವರ ಸ್ಟ್ಯಾಚು ಕೂಡ ಇದೆ. ಇದ್ರ ಜೊತೆಗೆ ನಾವು ನಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳ ಜೊತೆಗೆ ಫೋಟೋನ ತೆಗೆಸ್ಕೋಬೋದು.
ಇಲ್ಲಿ ನಾವು ಮೊಬೈಲಿಂದ ಫೋಟೋನ ತೆಕ್ಕೊಳ್ಳೋಕ್ಕಾಗೋದಿಲ್ಲ, ಅವ್ರು ನಮಗೆ ತೆಗೆದುಕೊಡ್ತಾರೆ. ಅದಕ್ಕೆ ನಾವು ಚಾರ್ಜಸ್ನ ಪೇ ಮಾಡಬೇಕಾಗತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಪ್ಲೇಸ್ ದೇವಸ್ಥಾನದ ಮುಂಭಾಗ ಇರುವಂಥದ್ದು. ಇಲ್ಲಿ ರೂಮ್ ಮಾಡ್ಕೊಳ್ಳದೆ ಇರೋಂಥವ್ರು ಇಲ್ಲೂ ಕೂಡ ಸ್ಟೇ ಮಾಡ್ತಾರೆ. ಇಲ್ಲಿ ಮಲ್ಕೊಳ್ಳೋರ್ಗಂತಾನೆ ಇಲ್ಲಿ ಬೆಡ್ಶೀಟ್ ಮತ್ತೆ ಚಾಪೆಯನ್ನ ರೆಂಟ್ಗೆ ಕೊಡ್ತಾರೆ. ಈಗ ನಾವು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೊರಟ್ವಿ.
ಈ ದೇವಸ್ಥಾನದಲ್ಲಿ ದಿನಕ್ಕೆ ಮೂರು ಬಾರಿ ಪೂಜೆಯನ್ನ ಮಾಡ್ತಾರೆ. ಮೊದಲನೇ ಪೂಜೆ ಬೆಳಗ್ಗೆ ಐದೂವರೆಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತೆ ರುದ್ರಾಭಿಷೇಕವನ್ನ ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ತನಕ ಮಾಡ್ತಾರೆ. ಹಾಗೇನೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಮತ್ತೊಂದು ಪೂಜೆಯನ್ನ ಇಲ್ಲಿ ಮಾಡ್ತಾರೆ. ಈ ಮಲೆ ಮಹದೇಶ್ವರ ಬೆಟ್ಟವು ಎಪ್ಪತ್ತೇಳು ಬೆಟ್ಟಗಳಿಂದ ಆವೃತವಾಗಿದೆ. ಆನೆಮಲೆ, ಜೇನುಮಲೆ, ಕಾನುಮಲೆ, ಪಚ್ಚೆಮಲೆ, ಪವಳಮಲೆ, ಪೊನ್ನಾಚಿಮಲೆ, ಕೊಂಗುಮಲೆ ಬೆಟ್ಟಗಳಿಂದ ಸಂಪೂರ್ಣವಾಗಿ ಸುತ್ತುವರೆದಿದ್ದು ಈ ಸಂಪೂರ್ಣ ಪ್ರದೇಶವನ್ನ ಮಹದೇಶ್ವರ ಬೆಟ್ಟ ಅಂತ ಕರೆಯಲಾಗುತ್ತೆ.
ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದ ಇನ್ಸೈಡ್ ವ್ಯೂ.
ಮಹದೇಶ್ವರ ಸ್ವಾಮಿಯವರು ಹುಲಿಯನ್ನು ತನ್ನ ವಾಹನವಾಗಿ ಮಾಡಿಕೊಂಡು ಬೆಟ್ಟಗಳನ್ನು ಸುತ್ತುತ್ತಾ ಇದ್ರು. ಹಾಗಾಗಿ ಈಗಲೂ ಕೂಡ ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ವಾಹನದ ಮೇಲೆ ಮಹದೇಶ್ವರರ ಮೆರವಣಿಗೆಯನ್ನ ಮಾಡ್ತಾರೆ. ವಿಪರೀತ ಕಾಡು ಪ್ರಾಣಿಗಳ ಹಾವಳಿ ಇದ್ದ ಈ ಪ್ರದೇಶದಲ್ಲಿ ಶತಮಾನಗಳ ಹಿಂದೆ ಅನೇಕ ಸಂತರು, ಯೋಗಿಗಳು ತಪಸ್ಸು ಮಾಡಲು ಈ ಜಾಗದಲ್ಲಿ ಬೀಡು ಬಿಡ್ತಿದ್ರು ಅಂತ ಅನ್ನಲಾಗಿದೆ. ಮನುಷ್ಯರಿಲ್ಲದ ದಟ್ಟ ಕಾಡು ಇದಾಗಿದ್ರಿಂದ ಇದು ತಪಸ್ಸಿಗೆ ಯೋಗ್ಯವಾದ ಸ್ಥಳ ಅಂತ ಹೇಳಿ ದೇಶದ ಅನೇಕ ಯೋಗಿಗಳು ಇಲ್ಲಿಗೆ ತಪಸ್ಗೆಂದು ಬರ್ತಾ ಇದ್ರು. ಆಗ ಇದೇ ಸ್ಥಳದಲ್ಲಿದ್ದ ಶ್ರವಣ ಎಂಬ ರಾಕ್ಷಸ ತನ್ನ ಮಾಯಾವಿದ್ಯೆಗಳು ಹಾಗೂ ತಂತ್ರವಿದ್ಯೆಗಳನ್ನು
ಬಳಸ್ಕೊಂಡು ಸನ್ಯಾಸಿಗಳ ತಪಸ್ಸನ್ನ ಭಂಗ ಮಾಡ್ತಾ ಇರ್ತಾನೆ. ಆಗ ಮಹದೇಶ್ವರರು ಶ್ರವಣನ ಮಾಯಾವಿದ್ಯೆಗಳನ್ನೆಲ್ಲ ನಾಶ ಮಾಡಿ ಸನ್ಯಾಸಿಗಳನ್ನ ರಕ್ಷಿಸ್ತಾರೆ. ಈ ರೀತಿಯ ಅನೇಕ ಪವಾಡಗಳನ್ನ ಮಹದೇಶ್ವರರು ಇಲ್ಲಿ ಮಾಡಿದ್ದಾರೆ. ಈ ರೀತಿಯ ಅನೇಕ ಪವಾಡಗಳನ್ನು ಮಾಡಿ ಸಾಧು ಸಂತರನ್ನ ಹಾಗೆ ಜನರನ್ನು ರಕ್ಷಿಸುತ್ತಿದ್ದ ಶ್ರೀ ಮಹದೇಶ್ವರ ಸ್ವಾಮಿಯವರ ಲಿಂಗ ಸ್ವರೂಪವನ್ನು ನೋಡಲು ಈಗ ನಾವು ದೇವಸ್ಥಾನದ ಗರ್ಭಗುಡಿ ಇರುವ ಜಾಗಕ್ಕೆ ಬಂದಿದ್ದೀವಿ. ದೇವರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ದರ್ಶನ ಮಾಡಿದ ಮೇಲೆ ತುಂಬಾ ಮನಸ್ಸಿಗೆ ಸಮಾಧಾನ ಆಗ್ತಾ ಇದೆ.
ನಿಮಗೂ ಕೂಡ ಈ ರೀತಿಯ ಒಂದು ಸಮಾಧಾನ ಬೇಕು, ದೇವರ ಆಶೀರ್ವಾದ ಬೇಕು ಅಂದರೆ ಮಿಸ್ ಮಾಡದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಭೇಟಿ ಕೊಡಿ. ಹಾಗೆಯೇ ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯ ಚಾರ್ಜಸ್ನ ಪೇ ಮಾಡಬೇಕಾಗಿರೋದಿಲ್ಲ. ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ಗಳನ್ನು ಕೂಡ ನೀವು ನೋಡ್ಬೋದು. ಈ male mahadeshwara Swamy ದೇವಸ್ಥಾನ ಬೆಟ್ಟಗಳಿಂದ ಆವೃತವಾಗಿರೋದ್ರಿಂದ ನೀವು ಮಾಡೋ ಜರ್ನಿ ತುಂಬ ಥ್ರಿಲ್ಲಿಂಗ್ ಆಗಿರುತ್ತೆ. ಯಾಕಂದರೆ ಇಲ್ಲಿನ ghat section, hairpin bend ರೋಡ್ನಿಂದಾಗಿ ನಿಮ್ಮ ಜರ್ನಿ ಒಂದು ಮೆಮೊರೇಬಲ್ ಆಗಿ ಇರುತ್ತೆ. ಎಂ ಎಂ ಹಿಲ್ಸ್ಗೆ ನೀವು ವರ್ಷದ ಯಾವುದೇ ಸಮಯದಲ್ಲಾದರೂ ವಿಸಿಟ್ ಮಾಡ್ಬೋದು. ಎಸ್ಪೆಷಲಿ ವಿಂಟರ್ ಟೈಮಲ್ಲಿ ವಿಸಿಟ್ ಮಾಡೋದ್ರಿಂದ ನೇಚರ್ ಬ್ಯೂಟಿನ ನೀವು ತುಂಬಾ ಎಂಜಾಯ್ ಮಾಡ್ಬೋದು.
ನೀವು ಎಂ ಎಂ ಹಿಲ್ಸ್ಗೆ ಬಂದಾಗ ಉಳ್ಕೊಳ್ಳೋದಕ್ಕೆ ದೇವಸ್ಥಾನದ ಕಡೆಯಿಂದ ತುಂಬಾ ರೂಮ್ಸ್ಗಳು ಅವೈಲೇಬಲ್ ಇದೆ. ತ್ರೀ ಹಂಡ್ರೆಡ್ ರುಪೀಸಿಂದ ಟೂ ತೌಸಂಡ್ ತನಕನೂ ಕೂಡ ಇಲ್ಲಿ ನಿಮಗೆ ರೂಮ್ ಸಿಗುತ್ತೆ. ಹಾಗೆಯೇ ಪ್ರೈವೇಟ್ ರೂಮ್ಗಳು ಕೂಡ ಸಿಗುತ್ತೆ. J S S guest house, B G S guest house private lodges ಕೂಡ ಇದೆ.
ಮತ್ತೆ
ನಿಮಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೋ ಆ ರೂಮ್ನ ನೀವು ತಗೊಂಡು ಚಾರ್ಜಸ್ನ ಪೇ ಮಾಡಬೇಕಾಗತ್ತೆ.
ನಾನು already J S S guest house ಹೇಗಿದೆ ಇಲ್ಲಿ ಅಂತ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಸೊ ನೀವಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿ.
ನೀವು
ನೀವು ಎಂ ಎಂ ಹಿಲ್ಸ್ಗೆ ಬಂದಾಗ ಇಲ್ಲಿ ಮಹದೇಶ್ವರ ಸ್ವಾಮಿಯವರ ದೇವಸ್ಥಾನ, ಹಾಗೆ ನೂರ ಎಂಟು ಅಡಿ ಎತ್ತರದ ಮಹದೇಶ್ವರ ಸ್ವಾಮಿಯವರ ಸ್ಟ್ಯಾಚ್ಯೂ, ಹಾಗೇನೆ ಸಾಲೂರು ಮಠ, ಅಂತರಗಂಗೆ, nagamale ಕ್ಷೇತ್ರ, ಮಹದೇಶ್ವರ ಬೆಟ್ಟದಿಂದ ನಲವತ್ತೈದು ಕಿಲೋಮೀಟರ್ ಹತ್ತಿರವಿರುವ ಹೊಗೇನಕಲ್ ಫಾಲ್ಸ್ ಕೂಡ ನೋಡ್ಬೋದು.
ಹಾಗೇನೆ.
ಇದರ ಮಧ್ಯದಲ್ಲೇನೆ ಮೆಟ್ಟೂರ್ ಡ್ಯಾಮ್ ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ನೋಡ್ಬೋದು. ಈಗ ನಾವು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬಂದು ಮಾದಪ್ಪನಿಗೆ ಪಂಜಿನ ಸೇವೆಯನ್ನ ಮಾಡ್ತಾ ಇದ್ದೀವಿ. ಇದನ್ನ ಮುಗಿಸಿ ಎಡಗಾಯಿ ಹೊಡೆದು ಹಾಗೇನೆ ದಾಸೋಹ ಭವನಕ್ಕೆ ಹೊರಟಿದ್ದೀವಿ. ಈ ಮಹದೇಶ್ವರ ಬೆಟ್ಟದಲ್ಲಿ ಮೂರು ಹೊತ್ತು ಕೂಡ ದಾಸೋಹವಿರುತ್ತೆ. ಈ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರುವ ಸಾವಿರಾರು ಭಕ್ತರಿಗೆ ಇಲ್ಲಿ ಮೂರು ಹೊತ್ತು ಕೂಡ ದಾಸೋಹದ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಈಗ ನಾವು ಪೂಜೆಯೆಲ್ಲ ಮುಗಿಸಿ ದಾಸೋಹ ಭವನದಲ್ಲಿ ಇದ್ದೀವಿ. ಇಲ್ಲಿ ದೇವರ ಪ್ರಸಾದವನ್ನು ತೆಗೆದುಕೊಂಡು ನಂತರ ನಾವು ಇಲ್ಲಿಂದ ಹೊರಡ್ತೀವಿ. ನೀವು ಕೂಡ ಮಿಸ್ ಮಾಡದೆ ಎಂ ಎಂ ಹಿಲ್ಸ್ಗೆ ಭೇಟಿ ನೀಡಿ ಮಹದೇಶ್ವರ ಸ್ವಾಮಿಯ ಆಶೀರ್ವಾದವನ್ನ ಪಡ್ಕೊಳ್ಳಿ. Thanks for watching. Please subscribe my YouTube channel Bhuviloka.